ಧಾರವಾಡದಲ್ಲಿ CET ವೇಳೆ ಅಭ್ಯರ್ಥಿಯ ಜನಿವಾರ ತೆಗೆಸಿದ ವಿಚಾರ. ಅಭ್ಯರ್ಥಿಯ ಜನಿವಾರವನ್ನ ತೆಗೆಸಲಾಗಿತ್ತು ಸಿಇಟಿಯ ಪರೀಕ್ಷೆಯ ಸಂದರ್ಭದಲ್ಲಿ. ಇನ್ನು ಧಾರವಾಡ ಡಿಸಿ ಕಚೇರಿ ಮುಂದೆ ಬ್ರಾಹ್ಮಣ ಸಮುದಾಯದಿಂದ ಧರಣಿ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರವನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸರ್ಕಾರ ಬಂದಾಗಿನಿಂದಲೂ ಕೂಡ ಇಂತಹ ಘಟನೆಗಳು ನಡೀತಾನೇ ಇವೆ, ಹೆಚ್ಚಾಗ್ತಲೂ ಇವೆ. ಸನಾತನ ಧರ್ಮದ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಕ್ಷಮೆ ಕೇಳಬೇಕು. ಡಿಸಿ ಕಚೇರಿ ಮುಂದೆ ಬ್ರಾಹ್ಮಣ ಸಮುದಾಯದವರಿಂದ ಈ ಆಗ್ರಹ ಕೇಳಿಬಂದಿದೆ. ಜನಿವಾರವನ್ನ ತೆಗೆಸಿದಂತಹ ವಿಚಾರವಾಗಿ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ಸಿದ್ದಾರಾಮ ಒಪ್ಪೋದಿಲ್ಲ. ಇದನ್ನು ನಾವು ಮುಂದೆ ತೀವ್ರವಾಗಿ
ಆ ಒಂದು ಆಕ್ರೋಶದ ಭಾಗವಾಗಿ ಪ್ರತಿಭಟನೆಯು ಕೂಡ ನಡೆದಿದೆ ಡಿಸಿ ಕಚೇರಿಯ ಮುಂದೆ ಧಾರವಾಡದಲ್ಲಿ.
ಯಾವ ಎಕ್ಸಾಮ್ದೊಳಗನು ಇದನ್ನು ತೆಗೆದಿಲ್ಲ. ಇದು ಮೊಟ್ಟ ಮೊದಲನೇ ಎಕ್ಸಾಮ್. ಮುತಾಲಿಕ್ ಅವರು ಹೇಳಿದಂಗೆ ರ್ಯಾಂಕ್ ಬರ್ಲಾರ್ದಂಗೆ ಮೂಲ ಉದ್ದೇಶ ಸರ್ಕಾರದಿದೆ ಎಂಬುದನ್ನು ಇದರಲ್ಲಿ ಸ್ಪಷ್ಟವಾಗ್ತಾ ಇದೆ. ಇದಾದ್ರೂ ಮಾಲ್ ಪ್ರಾಕ್ಟೀಸ್ ಆಗ್ತಂದ್ರೆ ಒಪ್ತಿರುವಿಗೆ ಹೇಳಿ. ಯಾವ ಎಕ್ಸಾಮ್ದೊಳಗನು ಇದನ್ನು ತೆಗೆದಿಲ್ಲ. ಇದು ಮೊಟ್ಟ ಮೊದಲನೇ ಎಕ್ಸಾಮ್. ಮುತಾಲಿಕ್ ಅವರು ಹೇಳಿದಂಗೆ ರ್ಯಾಂಕ್ ಬರ್ಲಾರ್ದಂಗೆ ಮೂಲ ಉದ್ದೇಶ ಸರ್ಕಾರದಿದೆ ಎಂಬುದನ್ನು ಇದರಲ್ಲಿ ಸ್ಪಷ್ಟವಾಗ್ತಾ ಇದೆ. ಇದಾದ್ರೂ ಮಾಲ್ ಪ್ರಾಕ್ಟೀಸ್ ಆಗ್ತಂದ್ರೆ ಒಪ್ತಿರುವಿಗೆ ಹೇಳಿ. ಯಾವ ಎಕ್ಸಾಮ್ದೊಳಗನು ಇದನ್ನು ತೆಗೆದಿಲ್ಲ. ಇದು ಮೊಟ್ಟ ಮೊದಲನೇ ಎಕ್ಸಾಮ್. ಮುತಾಲಿಕ್ ಅವರು ಹೇಳಿದಂಗೆ ರ್ಯಾಂಕ್ ಬರ್ಲಾರ್ದಂಗೆ ಮೂಲ ಉದ್ದೇಶ ಸರ್ಕಾರದಿದೆ.
ಜನಿವಾರ ಧರ್ಮದ ಸಂಕೇತ, ಸಂಪ್ರದಾಯದ ಸಂಕೇತ. ಜನಿವಾರ ತೆಗೆಸೋ ಕಾರ್ಯ ಮಾಡಿದ್ದು ಖಂಡನೀಯ. ಅದು ಧರ್ಮ ಮತ್ತು ಸಂಪ್ರದಾಯದ ಸಂಕೇತವಾಗಿದೆ. ರಾಯಚೂರಿನಲ್ಲಿ ಡಾಕ್ಟರ್ ಸುಬುಧೇಂದ್ರ ತೀರ್ಥರು ಹೇಳಿರುವಂತಹ ಮಾತಿದು. ಸಂವಿಧಾನದಲ್ಲಿ ಸಂಪ್ರದಾಯ ಆಚರಿಸೋ ಅವಕಾಶವಿದೆ. ಸಂವಿಧಾನದ ಬಗ್ಗೆ ಮಾತನಾಡೋದು ಒಂದು ಕಡೆ, ಅದನ್ನ ಹರಣ ಮಾಡೋದು ಮತ್ತೊಂದು ಕಡೆ ಅಂತ ಹೇಳಿ ಸುಬುಧೇಂದ್ರ ತೀರ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಜನಿವಾರ ತೆಗೆಸಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಕರ್ನಾಟಕದ ಶಿವಮೊಗ್ಗ ಜಿಲ್ಲಾ ಕೇಂದ್ರದಲ್ಲಿ, ಅದೇ ರೀತಿಯಾಗಿ ಬೀದರ್ನಲ್ಲಿ ಇಬ್ಬರು ಹಿಂದೂ ಸಮಾಜದ ವಿಪ್ರ ಸಮುದಾಯದ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗೆ ಪ್ರವೇಶವನ್ನು ನೀಡುವ ಸಂದರ್ಭದಲ್ಲಿ ಧರ್ಮದ ಸಂಕೇತ ಮತ್ತು ಒಂದು ಸಂಪ್ರದಾಯದ ಸಂಕೇತವಾಗಿರ್ತಕ್ಕಂತಹ ಯಜ್ಞೋಪವೀತ ಅರ್ಥಾತ್ ಜನಿವಾರವನ್ನು ಕಿತ್ತೆಸೆದರೆ ಮಾತ್ರ ಒಳಗೆ ಪ್ರವೇಶವನ್ನು ನೀಡ್ತೇವೆ ಅಂತ ಒಂದು ಕಡೆಗೆ, ಅದನ್ನು ಕತ್ತರಿಸಿ ಡಸ್ಟ್ಬಿನ್ನಲ್ಲಿ ಹಾಕಿರುವಂತಹ ಘಟನೆಯನ್ನು ಅಕ್ಷರಶಃ ನಾವೆಲ್ಲರೂ ಕೂಡ ಖಂಡಿಸ್ತಾ ಇದ್ದೇವೆ.
ನಮ್ಮ ಭಾರತದ ಪವಿತ್ರ ಸಂವಿಧಾನದಲ್ಲಿ ಫ್ರೀಡಮ್ ಆಫ್ ರಿಲಿಜನ್ ಅಂತ ಅನ್ನುವಂತಹ ಒಂದು ಅಡಿಯಲ್ಲಿ ಅವರವರು ಅವರವರ ಧರ್ಮವನ್ನು ಆಚರಿಸಲಿಕ್ಕೆ ಸಂವಿಧಾನದತ್ತವಾದಂತಹ ಒಂದು ಅಧಿಕಾರ, ಅವಕಾಶ ಇರುವಾಗ ಸಂವಿಧಾನದ ಬಗ್ಗೆ ಒಂದು ಕಡೆಗೆ ಮಾತನಾಡೋದು, ಸಂವಿಧಾನದಲ್ಲಿ ಹೇಳಿದಂತಹ ಧರ್ಮ ಸ್ವಾತಂತ್ರ್ಯವನ್ನು ಹರಣ ಮಾಡುವಂತಹದ್ದು ಮತ್ತೊಂದು ಕಡೆಗೆ, ಈ ದ್ವಂದ್ವ ನಿಲುವು ಅತ್ಯಂತ ಖಂಡನೀಯವಾಗಿರ್ತಕ್ಕಂಥದ್ದಾಗಿದೆ. ಇನ್ನು ಇದು ಕೇವಲ ವಿಪ್ರ ಸಮುದಾಯದ ಬಗ್ಗೆ ಮಾತ್ರ ನಾವು ಮಾತಾಡ್ತಾ ಇಲ್ಲ. ಯಾವುದೇ ಸಮಾಜದ ಬಗ್ಗೆ, ಯಾವುದೇ ಧರ್ಮದ ಬಗ್ಗೆ, ಯಾವುದೇ ವಿಚಾರದಲ್ಲಿ ಬಂದಾಗ ಈ ರೀತಿಯಾದಂತಹ ಧರ್ಮ ವಿರೋಧಿಯಾದ ಒಂದು ಚಟುವಟಿಕೆಗಳು ಅತ್ಯಂತ ಅದು ಹೇಯವಾಗಿರ್ತಕ್ಕಂಥದ್ದು, ಇದು ಅಸಹ್ಯವಾಗಿರ್ತಕ್ಕಂಥದ್ದು. ಇದನ್ನು ನಾವೆಲ್ಲರೂ ಕೂಡ ಒಕ್ಕರಳಿನಿಂದ ವಿರೋಧಿಸ್ತೇವೆ, ಖಂಡಿಸ್ತೇವೆ, ಪ್ರತಿಭಟಿಸ್ತೇವೆ ಮತ್ತು ಪುನರಾವೃತವಾಗದಂತೆ ಸರ್ಕಾರವು ಎಚ್ಚರ ವಹಿಸಬೇಕು. ಆ ವಿದ್ಯಾರ್ಥಿಯ ಭವಿಷ್ಯ ಹಾಳಾಗಿದೆ, ಧರ್ಮಕ್ಕೆ ಚ್ಯುತಿ ಬಂದಿದೆ. ಜೊತೆಯಲ್ಲಿ ನಂತರದಲ್ಲಿ ಎಲ್ಲಿಯೋ ಯಾರೋ ಶಾಸಕರೋ ಮಂತ್ರಿಗಳೋ ಅವರನ್ನ ತಪ್ಪಾಯಿತು ಅಂತ ಕೇಳುವಂತಹದ್ದು ಅಥವಾ ಅದನ್ನು ನಾವು ಸರಿಪಡಿಸ್ತೀವಿ ಅಂತ ಹೇಳುವಂತಹದ್ದು, ಇದೆಲ್ಲ ಕಣ್ಣೊರೆಸುವ ಮಾತು. ಈ ಧರ್ಮ ವಿರೋಧವಾದಂತಹ ಎಲ್ಲ ವಿಚಾರಗಳನ್ನು ನಾವು ಅತ್ಯಂತ ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಇದನ್ನು ಇದೇ ರೀತಿಯಾಗಿ ಮುಂದುವರೆದಲ್ಲಿ ಮುಂಬರುವ ದಿನಗಳಲ್ಲಿ ಸಮಸ್ತ ಹಿಂದೂ ಸಮಾಜವು ಎಚ್ಚೆತ್ತು ಸರಿಯಾದ ಒಂದು ಪ್ರತಿಭಟನೆಯನ್ನು ಮಾಡಿ ಧರ್ಮ ವಿರೋಧಿಗಳಾದಂಥವರಿಗೆ, ಧರ್ಮ ವಿರೋಧ ನೀತಿಗೆ ನಾವೆಲ್ಲರೂ ಕೂಡ ಒಕ್ಕರಳಿನಿಂದ ಜಾತ್ಯತೀತವಾಗಿ ನಾವೆಲ್ಲರೂ ಕೂಡ ಸ್ಪಂದಿಸಿ ವಿರೋಧಿಸ್ತೇವೆ ಎಂಬುದನ್ನು ಎಚ್ಚರಿಕೆಯನ್ನು ಕೂಡ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಈ ಮೂಲಕವಾಗಿ ನಾವು ತುಂಬಾ ಕಟುವಾಗಿ ನೀಡ್ತಾ ಇದ್ದೇವೆ. ಕರ್ನಾಟಕ.